ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sunil Gowda. ನನ್ನ ಕಾರ್ ಇವಾಗ ಗ್ಯಾರೇಜ್ ಬಿಟ್ಟಿದ್ನಲ್ಲ, ಅದೆಲ್ಲ ರೆಡಿ ಆಗಿದೆ. ಟೋಟಲ್ ಅಮೌಂಟು ಎಷ್ಟಾಗಿದೆ ಗೊತ್ತಾ ರೆಡಿ ಮಾಡೋಕ್ಕೆ? ನನಗೆ ಏನು ಮಾಡ್ತೀರಾ ಈ ಕಮಿಟ್ಮೆಂಟ್ಸ್ಗಳಲ್ಲಿ ಅಮೌಂಟು ಹಿಂಸೆ ಆಗ್ಬಿಟ್ಟೈತೆ. ಈ ಸಲ ಗ್ಯಾರೇಜ್ ಖರ್ಚು ಬಂದು ಏಳು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಆಗೈತೆ. ಏನೇನಕ್ಕಪ್ಪ ಅಂದರೆ ಕಾರ್ಪೆಟ್ ಒಂದೊಂದು ಅದು ಹಾಕ್ಸಿದ್ದೀನಿ ನಾ. ಅಂದರೆ ಯಾಕೆಂದರೆ ಲಾಸ್ಟ್ ಟೈಮ್ ಇದ್ದಿದ್ದೊಂದು ಕಾರ್ಪೆಟ್ ಏನಾಗ್ಬಿಟ್ಟಿತ್ತು ಅಂದರೆ ಐಡ್ಲಿಂಗ್ನ ಅಡ್ಜಸ್ಟ್ ಮಾಡೋಕ್ಕೋದ್ರೆ ಜಾಸ್ತಿ ಆಗ್ಬಿಡೋದು, ಜಾಸ್ತಿ ಮಾಡೋಕ್ಕೋದ್ರೆ ಕಡಿಮೆ ಆಗೋದು, ಕಡಿಮೆ ಮಾಡೋಕ್ಕೋದ್ರೆ ಜಾಸ್ತಿ ಆಗೋದು, ಹಿಂಗೆ ಅಲ್ಲೆಲ್ಲ ಉಲ್ಟಾ ಪಲ್ಟಾ ಆಯ್ತಿತ್ತು. ಇನ್ನು A C petrol pump last ಒಂದು ಸಲ ವೀಡಿಯೋ ಮಾಡಿ ಹಾಕಿದ್ದೆ, ನೀವು ನೋಡಿರ್ತೀರ ಲಾಸ್ಟ್ ಟೈಮ್ ಗ್ಯಾರೇಜಿಗೆ ಬಿಟ್ಟಾಗ. ಅದು ಫುಲ್ಲು ಸ್ವಲ್ಪ ಫ್ರೀಯಾಗಿ ಆಡ್ದಂಗೆ ಅದು ಸ್ವಲ್ಪ ಉಜ್ಜೋದಂಗೆ ಆಗಿತ್ತು. ಕಾರ್ಪೆಟ್ರ್ ಒಂದು ಮತ್ತು ಎ ಸಿ ಪಂಪ್ ಒಂದು. ಇನ್ನು ಹಿಂದೆಗಡೆ ಬ್ಯಾಕ್ ಡೋರ್ ಓಪನ್ ಮಾಡ್ತೀವಿ, ಆ ಕಡೆ ಈ ಕಡೆ ಬು ಇದು ಬರುತ್ತಲ್ಲ ಕಡ್ಡಿಗಳ ಥರ, ಬುಷ್ ಥರ, ಏನಂತಾರೆ ಅದಕ್ಕೆ, ಶಾಕಪ್ ಇರೋದು ಏನೋ ಅಂತಾರೆ ಅದಕ್ಕೆ, ನನಗಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಹಿಂದೆಗಡೆ ಬ್ಯಾಕ್ ಡೋರ್ ಓಪನ್ ಮಾಡಿದಾಗ ಆ ಕಡೆ ಈ ಕಡೆ ಕಡ್ಡಿ ಥರ ಇರ್ತಾವಲ್ಲ, ನಮ್ಮ ಲೋಕಲ್ ಭಾಷೆ ಥರ ನಾನು ಮಾತಾಡ್ತೀನಿ. ಅದು ಅದೆಲ್ಲ ಸೇರಿ, ಅದು ಬಿಟ್ಟರೆ ಲೇಬರ್ ಚಾರ್ಜು, ಇನ್ನು ಏನೋ ಪ್ಯಾಡು, ಈ ಥರ ಎಲ್ಲ ಸೇರಿ ಸರಿ ಸುಮಾರು ಏಳು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಆಗೈತೆ. ಓ ಯಪ್ಪ, ನನಗಂತೂ ಹೆಂಗೆ ಹಿಂಸೆ ಆಗ್ಬಿಟ್ಟೈತೆ ಅಂದರೆ, ಈಚೆ ಕಮಿಟ್ಮೆಂಟ್ಸು, ಚೀಟಿ ಬಾಡಿಗೆ ಅವು ಇವು ಅಂದ್ಕೊಂಡು ಏನೂ ಮಾಡೋಕ್ಕಾಗಲ್ಲ, ಇರಲಿ ಪರವಾಗಿಲ್ಲ. ಯಾಕೆಂದರೆ ನನಗೆ ಖುಷಿ ಏನು ಗೊತ್ತಾ, ಗಾಡಿ ಚೆನ್ನಾಗಿ ಓಡಬೇಕು, ಗಾಡಿ ಚೆನ್ನಾಗಿ ನೋಡ್ಕೋಬೇಕು. ಯಾಕೆಂದರೆ ಈ ಮಳೆ ಚಳಿ ಎಲ್ಲದರಲ್ಲೂ ನಮ್ಮನ್ನ ಹುಷಾರಾಗಿ ಕರ್ಕೊಂಡೋಗಿ ಹುಷಾರಾಗಿ ಬರುತ್ತೆ. ಆಮೇಲೆ ಇನ್ನೊಂದು ಖುಷಿ ನೋಡಬೇಕು, ನೋಡೋಣ, ಚೆಕ್ ಮಾಡಬೇಕು. ಈ ಸಲ ಹಾಕಿರೋ ಕಾರ್ಪೆಟಲ್ಲಿ ಬಂದು ಇಪ್ಪತ್ತು ಕಿಲೋಮೀಟ್ರ್ ಮೈಲೇಜ್ ಬರುತ್ತಂತೆ ಪರ್ ಲೀಟ್ರಿಗೆ ನಂದು ಪೆಟ್ರೋಲ್ ಗಾಡಿ. ಇವಾಗ ಇದ್ದಿದ್ದ ಕಾರ್ಪೆಟ್ರಲ್ಲಿ ಹದಿನೈದು ಕಿಲೋಮೀಟ್ರ್ ಮೈಲೇಜ್ ಬರ್ತಿತ್ತು, ಅದು ಹದಿನೈದು ಪಕ್ಕ ಬರ್ತಿತ್ತು. ಒಂದು ಎರಡು ಕಿಲೋಮೀಟ್ರ್ ಹೆಚ್ಚು, ಎರಡು ಕಿಲೋಮೀಟ್ರ್ ಹೆಚ್ಚು ಕಡಿಮೆ ಸಿಟಿ ಇಲ್ಲ ಔಟ್ ಸೈಡೆಲ್ಲ ಹೋದಾಗ ಎರಡು ಕಿಲೋಮೀಟ್ರ್ ಹೆಚ್ಚು ಕಡಿಮೆ ಹದಿನೈದು ಬರ್ತಿತ್ತು ಅವರೇಜು. ಅವ್ರು ಹೇಳಿ ಇವಾಗ ಅವ್ರು ಹೇಳ್ತಾ ಇರೋದು ಇವಾಗ ಇವಾಗ ಏನು ಹಾಕಿದಾರೋ ಕಾರ್ಪೆಟ್ ಇದೆಯಲ್ಲ ಅದು ಇಪ್ಪತ್ತು ಕಿಲೋಮೀಟ್ರ್ ಪಕ್ಕ ಬರುತ್ತೆ. ಒಂದು ಅದು ಮಾಮೂಲಿ ಒಂದು ಎರಡು ಕಿಲೋಮೀಟ್ರ್ ಹೆಚ್ಚು ಕಡಿಮೆ ಹೈವೇಲಿ ಸಿಟಿ ಒಳಗಡೆ ಆ ಥರ ಅಂತ. ನನಗದೊಂದು ಖುಷಿ ಇದೆ, ಏನಾದರೂ ಅಷ್ಟು ಬಂದ್ಬಿಟ್ಟು ತುಂಬ ಖುಷಿ ಆಗುತ್ತೆ ಇಪ್ಪತ್ತು ಕಿಲೋಮೀಟ್ರ್ ಅಂದರೆ. ಯಾಕೆಂದರೆ ಈಗ ಒಂದು ಲೀಟ್ರಿಗೆ ಒಂದು ಐದು ಕಿಲೋಮೀಟ್ರ್ ಜಾಸ್ತಿ ಅಂದರೆ ಎರಡು ಕಿಲೋಮೀಟ್ರಿಗೆ ಹತ್ತು ಕಿಲೋಮೀಟ್ರ್ ಜಾಸ್ತಿ, ಎರಡು ಲೀಟ್ರಿಗೆ ಹತ್ತು ಕಿಲೋಮೀಟ್ರ್ ಜಾಸ್ತಿ ಅಲ್ವಾ. ಹಂಗೆ ಇಪ್ಪತ್ತು ಬಂದ್ಬಿಟ್ರಂತೂ ಈ ಸಲ ಅಟ್ಲೀಸ್ಟು ಇನ್ನೂ ಕಾರ್ಪೆಟೆಲ್ಲ ಚೇಂಜ್ ಮಾಡಿಸಿ ಕೆಲಸ ಮಾಡೋದಕ್ಕಿನ್ನೂ ತುಂಬ ಖುಷಿ ಆಗುತ್ತೆ. ಮತ್ತು ನಮ್ಮ ಮೆಕ್ಯಾನಿಕ್ ಕೆಲಸ ಮಾಡಿದಾರಲ್ಲ, ಆ ಗಾಡಿ ಇವಾಗ ಕೆಲಸ ಮಾಡಾದ್ಮೇಲೆ ಎತ್ಕೊಂಡು ಬಂದು ನೋಡಿದ್ನಲ್ಲ, ಇವಾಗ ಸಾಯಂಕಾಲ ಎತ್ಕೊಂಡು ಬಂದೆ, ತುಂಬ ಸ್ಮೂತ್ ಐತೆ, ಸೌಂಡು ಎಲ್ಲ ಚೆನ್ನಾಗೈತೆ, ಪಿಕಪ್ ಆಗಿರ್ಬೋದು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನೋಡೋಣ, ಓಡಿಸ್ತಾ ಓಡಿಸ್ತಾ ಗೊತ್ತಾಗುತ್ತೆ. ಇನ್ನು ಮೈಲೇಜ್ ಒಂದು ಏನು ಹೇಳ್ದಾಗೆ ಮೈಲೇಜ್ ಒಂದು ಬಂದ್ಬಿಟ್ರೆ ಸಾಕು, ಖುಷಿ ಆಗುತ್ತೆ.
ಇವಾಗ ನಾನು ವಂಡರ್ಲಾ ಗೇಟಿಂದ ಬಿಡದಿಗೆ ಹೋಗಬೇಕು. ಇವಾಗ ನೈಟ್ ಆಲೇ ಒಂದು ಹತ್ತುವರೆ ಆಗೈತೆ ಟೈಮು. ಅಲ್ಲಿ ಗಾಡಿನ ಕಾರ್ ಎತ್ಕೊಬರೋಕೆ ಹೋದಾಗ ಬೈಕ್ನ ಬಿಟ್ಬಿಟ್ಟು ಬಂದಿದ್ದೆ. ಇವಾಗ ಕಾರ್ ಎತ್ಕೊಂಡು ಬಂದು ಇಲ್ಲಿ ನಮ್ಮ ಹೋಟ್ಲ್ ಹತ್ರ ಹಾಕಿದ್ದೀನಿ. ಈಗ ಮತ್ತೆ ಇವಾಗ ಬೈಕ್ ಎತ್ಕೊಬರೋಕ್ಕೆ ಕಾರ್ ಎತ್ಕೊಂಡು ಹೋಗ್ಬೇಕು. ಕಾರ್ ಎತ್ಕೊಬರೋಕೆ ಬೈಕ್ ಎತ್ಕೊಂಡು ಹೋಗಿದ್ದೆ, ಈಗ ಬೈಕ್ ಎತ್ಕೊಬರೋಕೆ ಕಾರ್ ಎತ್ಕೊಂಡು ಹೋಗ್ಬೇಕು. ಯಾಕೆಂದರೆ ಸಾಯಂಕಾಲ ನಮ್ಮ ಫ್ರೆಂಡ್ ಇನ್ನೂ ಇತ್ತಿಲ್ಲ, ಅದಕ್ಕೆ ಬೈಕ್ ಬಾ ತೊಗೊಂಡೋಗಿ ಬಿಟ್ಬಿಟ್ಟು ಕಾರ್ ಎತ್ಕೊಂಡು ಬಂದಿದ್ದೆ. ಈಗ ಅವನು ಎಲ್ಲ ಹೊರಗಡೆ ಹೋಗಿದೆ, ಇವಾಗ ಬಂದಿದ್ದಾನೆ. ಈಗ ಮನೆ ಹತ್ರ ಊಟ ಗೀಟ ಮಾಡ್ತವನೆ. ಈಗ ಅವನು ನಿನ್ನ ಮನೆ ಹತ್ರ ಬರ್ತಾನೆ. ಈಗ ನಾನು ಈಗ ಚಳಿ ಆಗ್ತೈತೆ, ತಲೆಗೊಂದು ಕ್ಯಾಪೆಲ್ಲ ಹಾಕ್ಕೊಂಡಿದ್ದೀನಿ, ಜರ್ಕಿನ್ ಹಾಕ್ಕೊಂಡು ಇಲ್ಲಿಂದ ಹೋಗ್ತೀನಿ. ಹೋಗ್ಬಿಟ್ಟು ಬೈಕ್ ಎತ್ಕೊಂಡು ವಿನೂನು ಕರ್ಕೊಂಡು ಆ ಕಡೆ ನನ್ನ ಕಾರ್ ಅವ್ನು ಓಡಿಸ್ಕೊ ಬರ್ತಾನೆ, ನಾನು ಬೈಕ್ ಎತ್ಕೊಂಡು ಬರ್ತೀನಿ. ಈಗ ಆಲೇ ಟೈಮು ಆಗೈತೆ, ಹೋಗೋಣ, ಹೋಗಿ ಎತ್ಕೊಂಡು ಬರೋಣ. ಅದೊಂದು ಮೈಲೇಜ್ ಬಂದ್ಬಿಟ್ರಂತೂ ನಂಗೆ ತುಂಬ ಖುಷಿ ಆಗುತ್ತೆ. ಒಂದು ಇಪ್ಪತ್ತು ಕಿಲೋಮೀಟ್ರ್ ಮೈಲೇಜ್ ಬಂದ್ಬಿಟ್ರೆ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಕಾರ್ ಇಲ್ಲಿವರೆಗೆ ತಂದಿರೋವರೆಗೂ ಹದಿನೈದೇ ಬತ್ತಿದ್ದು ಅಷ್ಟೇ. ಯಾಕೆಂದರೆ ಎರಡು ಸಲ ಕಾರ್ಪೆಟ್ರ್ ಹಾಕ್ಸಿದ್ದೀನಿ ಕೆಲವೊಂದು ಪ್ರಾಬ್ಲಮ್ಗಳಿಂದ. ಇದು ಬಂದು ರೆಗ್ಯುಲರ್ ಕಾರ್ಪೆಟ್ ಥರ ಅಲ್ಲ, ಸ್ವಲ್ಪ ಬೇರೆ ಅಪ್ಡೇಟ್ ಥರ ಅಂತ ಹೇಳಿದ್ದಾರೆ. ನೋಡೋಣ, ಒಂದು ನೆಕ್ಸ್ಟು ಯಾವ ವೀಡಿಯೋಗಳಲ್ಲಿ ಅಪ್ಡೇಟ್ ಹೇಳ್ತೀನಿ. ಒಂದು ಸಿ ಯಾವ ಥರ ಇಪ್ಪತ್ತು ಬರ್ತಿದೆಯಾ ಬರ್ತಿಲ್ವಾ ಅಂತ. ಸ್ಮೂತ್ನೆಸ್ಸು ಪಿಕಪ್ ಎಲ್ಲ ಚೆನ್ನಾಗಿದೆ. ಮೈಲೇಜ್ ಒಂದು ನಂಗೆ ತುಂಬ ಕ್ವಶನಾಗಿ ಉಳಿದಿದೆ. ಓಡಿಸ್ತಾ ಓಡಿಸ್ತಾ ಗೊತ್ತಾಗುತ್ತೆ, ಯಾಕಂದರೆ ಎಲ್ಲ ಹೊರಗಡೆ ಲಾಂಗ್ ಹೋದಾಗಲೇ ಗೊತ್ತಾಗೋದು, ಈ ಲೋಕಲ್ಲೆಲ್ಲ ಗೊತ್ತಾಗಲ್ಲ. ಲಾಂಗ್ ಎಲ್ಲರೂ ಓಡಿಸ್ಕೊಂಡು ಹೋದಾಗ ಮೈಲೇಜ್ ಎಷ್ಟು ಬರುತ್ತೆ ಅಂತ ಗೊತ್ತಾಗುತ್ತೆ. ಅದನ್ನೆಲ್ಲ ನೋಡಿಕೊಂಡು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ್ದಾದ್ರು ಒಂದು ಅಪ್ಡೇಟ್ ಮಾಡ್ತೀನಿ. ಹೀಗೆ ಎಲ್ರೂ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾಯಿರಿ. ಮೂರು ಸಾವಿರ ಚಿಲ್ಲರೆ ಸಬ್ಸ್ಕ್ರೈಬರ್ ಆಗಿದ್ದರೆ ವಾಚ್ ಅವರು ಕಂಪ್ಲೀಟ್ ಆಗ್ತೈತೆ. ನಿಮ್ಮ ಪ್ರೀತಿಯಿಂದ ಇನ್ನೇನು ಮಾನಿಟೈಸು ಒಂದು ನೂರು ಪರ್ಸೆಂಟಲ್ಲಿ ಒಂದು ಒಂದು ಟೆನ್ ಪರ್ಸೆಂಟ್ ಇದ್ದೀನಿ ಇವಾಗಷ್ಟೇ, ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಮಾಡಬೇಕು. ನೋಡೋಣ, ನಿಮ್ಮ ಪ್ರೀತಿಯಿಂದ ನನ್ನನ್ನು ಬೇಗ ದಡ ಮುಟ್ಟೋ ಥರ ಮಾಡಿ ನಾನು ವೀಡಿಯೋಗಳನ್ನು ಮಾಡಿ ಹಾಕ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇವಾಗ ಹೋಗಿ ಗಾಡಿ ಎತ್ಕೊಂಡು ಬರೋಣ, ಟೈಮ್ ಆಯ್ತಾ, ಅಲ್ಲೇ ಟೈಮ್ ಹತ್ತುವರೆ ಆಗೋಗ್ಬಿಟ್ಟೈತೆ, ಹೊರಡೋಣ.
ಗುರು ಗಾಡಿ ತಗೊಬಂದಾಯಿತು ಬೈಕ್ನ. ಇನ್ನು ಕಾರ್ನ ಅಲ್ಲೂ ಪಾರ್ಕ್ ಮಾಡಿದ್ದೀನಿ. ಬೈಕ್ ತಗೊಬಂದಾಯಿತು. ಎಲ್ಲರಿಗೂ ಗುಡ್ ನೈಟ್.